ಆರೋಪಿ ದರ್ಶನ್ ಇರಬಹುದು, pavithra gowda, ಉಳಿದಂತ ಎಲ್ಲ ಆರೋಪಿಗಳು ಕೂಡ ಹಾಜರಾಗಿದ್ದಾರೆ. ಚಾರ್ಜ್ ಫ್ರೇಮ್ ಪ್ರಕ್ರಿಯೆ ಶುರು ಆಗ್ಬೇಕಾಗಿತ್ತು, ಬಟ್ ನಾಲ್ಕು ಗಂಟೆಗೆ ಮುಂದೂಡಿಕೆ ಮಾಡಲಾಗಿದೆ. ಯಾಕೆಂದ್ರೆ ಹೆಚ್ಚಾಗಿ ಅಲ್ಲಿ ಜನರು ಕಿಕ್ಕಿರ್ದಿದ್ರು, ವಕೀಲರು ಕೂಡ ಇದ್ರು. ಈ ಕೇಸಿಗೆ ಸಂಬಂಧಪಟ್ಟವರಲ್ಲ, ಎಲ್ಲಾ ಹೇಗ್ ನಾವು ಕೇಳೋದು, ದೋಷಾರೋಪ ಹೇಗ್ ಹೊರಿಸೋದಕ್ಕಾಗುತ್ತೆ, ಇಷ್ಟು ಜನ ಇದ್ರೆ ಹಿಂಗೆ ಅಂತ. ಸದ್ಯ ಈಗ ನಾಲ್ಕು ಗಂಟೆಗೆ ವಿಚಾರಣೆ ಮುಂದೂಡಿಕೆ ಮಾಡಲಾಗಿದೆ. ನಾಲ್ಕು ಗಂಟೆಯ ನಂತರ ಇದರ ಮತ್ತಷ್ಟು ಅಪ್ಡೇಟ್ಸ್. ಕೋರ್ಟ್ ಸೂಚನೆ ಬಳಿಕವೂ ಕೂಡ ಜನದಟ್ಟಣೆ ಕಡಿಮೆ ಆಗಿಲ್ಲ ನೋಡಿ. ಮುಚ್ಚಿದ ಕೊಠಡಿಯಲ್ಲಿ ವಿಚಾರಣೆಗೆ ಜಡ್ಜ್ ಸೂಚನೆ ಕೊಟ್ಟಿರುವಂತದ್ದೀಗ. ಕೋರ್ಟ್ ಸೂಚನೆ ಬಳಿಕನೂ ಕೂಡ ಅಲ್ಲಿ ನೆರೆದಂತ ಜನರು ಕಡಿಮೆ ಆಗಿಲ್ಲ. ವಕೀಲರು ಅಷ್ಟೇ, ಈ ಕೇಸಿಗೆ ಸಂಬಂಧ ಇಲ್ಲದೆ ಇರೋ ವಕೀಲರೆಲ್ಲರೂ ಕೂಡ ಅಲ್ಲಿ ಬಂದಿದ್ದಾರೆ. ಆಸಕ್ತಿ ಈ ಕೇಸ್ ಅಂದ್ರೆ. ಜೊತೆಗೆ ಜನರು ಕೂಡ ಬಂದಿದ್ದಾರೆ. ಒಂದು ಕೇಸ್ನಲ್ಲಿ ಒಟ್ಟು ಹದಿನೇಳು ಜನ ಆರೋಪಿಗಳು, ಅದ್ರ ಜೊತೆಗೆ ಜನರು, ಮತ್ತಷ್ಟು ವಕೀಲರು, ಇವರೆಲ್ಲರೂ ಕೂಡ ಇರೋದ್ರಿಂದ ನ್ಯಾಯಾಧೀಶರು ಕೂಡ ಸೂಚನೆ ಕೊಟ್ಟಿದ್ದಾರೆ ಈಗಾಗ್ಲೇ. ಈ ಕೇಸಿಗೆ ಸಂಬಂಧಪಟ್ಟ ಆರೋಪಿಗಳು, ವಕೀಲರು ಮತ್ತೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಬಿಟ್ಟು ಬೇರೆ ಎಲ್ಲರೂ ಕೂಡ ಆಚೆ ಹೋಗಿ, ಸುಮ್ಮನೆ ಗಲಾಟೆ ಗದ್ದಲ, ಅವ್ರು ಹೇಳೋದು ಕೇಳಿಸಲ್ಲ, ಏನ್ ಹೇಳ್ತಾರೆ ಅನ್ನೋದು ರೀಚ್ ಆಗಲ್ಲ, ಸುಮ್ಮನೆ ಗೊಂದಲ ಆಗೋದು ಬೇಡ ಅಂತ. ಹಂಗಿದ್ರೂ ಕೂಡ ಅಲ್ಲಿ ಜನದಟ್ಟಣೆ ಕಡಿಮೆ ಆಗಿಲ್ಲ. ಹೀಗಾಗಿ ನಾಲ್ಕು ಗಂಟೆಗೆ ವಿಚಾರಣೆ ಮುಂದೂಡಿಕೆ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಕೋರ್ಟ್ ಸೂಚನೆ ಕೊಟ್ಟರೂ ಕೂಡ ಅಲ್ಲಿಂದ ಜನರು ಹೋಗದೆ ಇರೋದ್ರಿಂದ ಒಂದಷ್ಟು ಗೊಂದಲ. ಜೊತೆಗೆ ಇವೆಲ್ಲವೂ ಕೂಡ ಇನ್ ಕ್ಯಾಮ್ರಾ ರೆಕಾರ್ಡ್ ಆಗ್ಬೇಕಾಗತ್ತೆ. ಮೊದಲನೇದಾಗಿ ಎಲ್ಲಾ ಆರೋಪಿಗಳನ್ನು ಕರೆಸ್ತಾರೆ, ಒಬ್ಬೊಬ್ಬರಾಗಿ ಅವರ ಹಾಜರಾತಿಯನ್ನ ತೆಗೆದುಕೊಳ್ತಾರೆ. ಹದಿನೇಳು ಜನರು ಕೂಡ ಅಟೆಂಡೆನ್ಸ್ ಅನ್ನ ತೆಗೆದುಕೊಂಡ ನಂತರದಲ್ಲಿ ಯಾರ್ಯಾರ ಮೇಲೆ ಏನೇನ್ ಆರೋಪ ಇದೆ, ಚಾರ್ಜ್ ಶೀಟ್ ನಲ್ಲಿ ಏನೇನ್ ಆರೋಪಗಳನ್ನ ಹೊರಿಸಲಾಗಿದೆ, ಒಬ್ಬೊಬ್ಬರೇ ಆರೋಪಿಗಳ ವಿರುದ್ಧ ಇರುವಂತ ಆರೋಪಗಳನ್ನ ಓದ್ತಾರೆ. ತದನಂತರದಲ್ಲಿ ನ್ಯಾಯಾಧೀಶರು ಕೇಳ್ತಾರೆ, ಈ ಆರೋಪಗಳನ್ನ ನೀವು ಒಪ್ತೀರಾ, ನಿಮ್ ಮೇಲೆ ಇಂಥ ಆರೋಪ ಇದೆ ಅಂತ ಆರೋಪಿನ ಒಪ್ಕೊಂಡ್ರೆ ಆಯ್ತು. ಈ ರೀತಿ ಒಪ್ಕೊಳ್ಳುವಂಥದ್ದು ತೀರಾ ಕಡಿಮೆ, ರೇರ್ ಕೇಸಸ್ ಅಷ್ಟೇ. ಒಪ್ಕೊಳ್ಳೋದು ಇಲ್ಲ ಅನ್ನುವಂಥದ್ದೇ ಇರುವಂಥದ್ದು ಈ ಕೇಸ್ನಲ್ಲೂ ಕೂಡ. ಹಾಗಾಗಿ ಒಪ್ಕೊಂಡಿಲ್ಲ ಅಂತ ಅಂದ್ರೆ ತದನಂತರದಲ್ಲಿ ಮತ್ತೆ ಆ ಕೇಸ್ಗೆ ಸಂಬಂಧಪಟ್ಟ ಆರೋಪಿಗಳಿಗೆ ನೋಟಿಸ್, ಸಮನ್ಸ್ ಅನ್ನ ಕಳಿಸ್ತಾರೆ, ಮತ್ತೆ ವಿಚಾರಣೆ ಮಾಡ್ತಾರೆ. ಇದೆಲ್ಲವೂ ಕೂಡ ಪ್ರೊಸೀಜರ್ ಆಗ್ಬೇಕು ಅಂದ್ರೆ ಒನ್ ಇಯರ್ ಆದ್ರೂ ಕೂಡ ಆಗಬಹುದು. ಅದ್ರ ಮಧ್ಯದಲ್ಲಿ ಏನಾದ್ರೂ ಅನಾರೋಗ್ಯನೋ ಮತ್ತೇನಕ್ಕಾದ್ರೂ ಅರ್ಜಿಯನ್ನು ಹಾಕೊಳ್ತಾ ಇರ್ತಾರೆ ಆರೋಪಿಗಳು. ಹೀಗಾಗಿ ಸಮಯ ಹಿಡಿತಾ ಇರುತ್ತೆ. ಸದ್ಯಕ್ಕೀಗ ಒಟ್ಟು ಹದಿನೇಳು ಜನ ಆರೋಪಿಗಳು ಕೂಡ ರೇಣುಕಾಸ್ವಾಮಿ, ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿದಂತ ಕೇಸ್ನಲ್ಲಿ ಅಂಧರಾಗಿರುವಂತ ಒಟ್ಟು ಹದಿನೇಳು ಜನ ಆರೋಪಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಈಗ ಕೋರ್ಟ್ ಹಾಲ್ಗೆ ಹಾಜರಾಗಿದ್ದಾರೆ.
ಇನ್ನು ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಇದೆಲ್ಲವೂ ಕೂಡ ಆಗ್ಬೇಕು ಅನ್ನುವಂಥ ಕಾರಣಕ್ಕೆ ನಾಲ್ಕು ಗಂಟೆಗೆ ವಿಚಾರಣೆ ಮುಂದೂಡಿಕೆ ಮಾಡಲಾಗಿದೆ. ಮುಚ್ಚಿದ ಕೊಠಡಿಯಲ್ಲಿ ವಿಚಾರಣೆ ನಡೆಸಬೇಕು ಅಂತ ಕಾರಣ ಎಲ್ಲರೂ ಕೂಡ ಬಂದಲ್ಲಿ ಸೇರ್ಕೊಂಡ್ರು ಅಂತ ಅಂದ್ರೆ ಅವ್ರ ಮೇಲೆ ಹೊರಿಸುವಂತ ಆರೋಪಗಳು ಕೇಳಿಸಲ್ಲ, ಆರೋಪಿಗಳು ಏನ್ ಮಾತನಾಡ್ತಾರೆ ಅದ್ ಸರಿಯಾಗಿ ಕೇಳಿಸಲ್ಲ. ಹೀಗಾಗಿ ಗೊಂದಲ ಆಗ್ಬಾರ್ದು ಅನ್ನುವಂಥ ಕಾರಣಕ್ಕೆ ಸದ್ಯ ಈಗ ಆರೋಪಿ ದರ್ಶನ್, pavithra gowda, ಅದೇ ರೀತಿಯಾಗಿ ಪವನ್ ಇರ್ಬೋದು, ಒಟ್ಟು ಹದಿನೇಳು ಜನ ಆರೋಪಿಗಳೇನಿದ್ದಾರೆ. ಯಾರ್ಯಾರ ಮೇಲೆ ಏನೇನು ಆರೋಪಗಳಿದೆ ಅನ್ನೋದನ್ನು ಕೂಡ ನೀವು ಗಮನಿಸಿದ್ದೀರಾ. ಕಿಡ್ನಾಪ್ ಮಾಡೋದಕ್ಕೆ ಸಹಕಾರ ಕೊಟ್ಟವ್ರು ಯಾರು, ಹಲ್ಲೆ ಮಾಡಿದ್ಯಾರು, ಯಾರ್ಯಾರು ಹೇಗೆ ಹಲ್ಲೆ ಮಾಡಿದ್ರು, ಕೊಲೆ ಆದ ನಂತರ ಶವ ಸಾಗಾಟ ಮಾಡಿದ್ದು, ಇದೆಲ್ಲವೂ ಕೂಡ ಆ ಎಲ್ಲಾ ಆರೋಪಗಳನ್ನು ಕೂಡ ಈಗ ಒಬ್ಬೊಬ್ಬರ ಎದುರುಗಡೆನೆ ಕೇಳ್ತಾರೆ. ನಿಮ್ಮ ಮೇಲೆ ಇಂತಿಂತ ಆರೋಪ ಇದೆ, ಇದನ್ನ ಒಪ್ಕೊಳ್ತೀರಾ? ಹದಿನೇಳು ಜನ ಆರೋಪಿಗಳು, ಅವರೆಲ್ಲರ ವಿಚಾರಣೆ ಕೂಡ ಆಗ್ಬೇಕು. ಒಪ್ಕೊಂಡ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಶಿಕ್ಷೆ ಪ್ರಕಟ ಆಗುತ್ತೆ. ಆದ್ರೆ ಅಷ್ಟು ಸಹಜವಾಗಿ ಅಷ್ಟು ಈಸಿಯಾಗಿ ಯಾವ ಕೇಸ್ ಕೂಡ ಮುಗಿಯೋದಿಲ್ಲ. ಹೈ ಪ್ರೊಫೈಲ್ ಕೇಸ್, ಅದರಲ್ಲೂ ಹದಿನೇಳು ಜನ ಆರೋಪಿಗಳು ಒಪ್ಕೊಳ್ತಾರಾ ಗೊತ್ತಿಲ್ಲ. ಹೀಗಾಗಿ ಈ ವಿಚಾರಣೆ ಏನಿದೆ ಮುಚ್ಚಿದ ಕೊಠಡಿಯಲ್ಲಿ ನಡೆಯುತ್ತೆ.